ಎಸ್, ಮೂರು ಗಂಟೆಯ ಕರ್ನಾಟಕ ಅಗ್ರವಾರ್ತೆಯ ಮೊದಲ ಸುದ್ದಿ ಅದು ಮಥುರಾ ಕೃಷ್ಣ ಜನ್ಮಭೂಮಿ ಸರ್ವೆಗೆ ಸಂಬಂಧಪಟ್ಟಂತಹ ಸುದ್ದಿ. ಸರ್ವೆಗೆ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಜ್ಞಾನವಾಪಿ ಮಾದರಿಯಲ್ಲಿ ಸರ್ವೆಗೆ ಅನುಮತಿ. ಹಿಂದೂಗಳ ಹೋರಾಟಕ್ಕೆ ಮತ್ತೊಂದು ಗೆಲುವು ಸಿಕ್ಕಿದೆ. ಮಥುರಾ ಕೃಷ್ಣ ಭೂಮಿ ಸರ್ವೆಗೆ ಕೋರ್ಟ್ ಅನುಮತಿ ನೀಡಿದೆ. ಜ್ಞಾನವಾಪಿ ರೀತಿಯಲ್ಲಿ ಸರ್ವೆ ಮಾಡಬೇಕು ಅನ್ನುವಂತಹ ಅನುಮತಿ ಬಂದಿರುವಂತದ್ದು. ಸರ್ವೆಗೆ ಅಲಹಾಬಾದ್ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿದೆ. ಶಾಹಿ ಈದ್ಗಾ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಅನುಮತಿಯನ್ನ ಕೊಟ್ಟಿರುವಂತದ್ದು. krishna janmabhoomi ವಿವಾದ ಸರ್ವೆಗೆ ಈಗ ಅಲಹಾಬಾದ್ ಹೈಕೋರ್ಟ್ನಿಂದ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹಿಂದೂಗಳ ದಶಕಗಳ ಹೋರಾಟ, ಆ ಹೋರಾಟಕ್ಕೆ ಮೊದಲ ಹಂತದ ಜಯ ಸಿಕ್ಕಿರುವಂಥದ್ದು.
ಎಸ್ ಎಸ್ ನಾವು ಗಮನಿಸಿದ್ವಿ ಕಾಶಿಯಲ್ಲಾದದ್ದನ್ನ, ಜ್ಞಾನವ್ಯಾಪಿ ಮಸೀದಿಯ ಸರ್ವೆ, ಆ ಸರ್ವೆಗೆ ನಡೆದಂತಹ ವಿವಾದ, ಜೊತೆಗೆ ಎಷ್ಟು ದೊಡ್ಡ ಕೋರ್ಟ್ ಪ್ರೊಸೀಡಿಂಗ್ಸ್ಗಳು ನಡೆದಿದ್ವು ಅನ್ನೋದನ್ನ, ಅಲ್ಲೂ ಕೂಡ ಸರ್ವೆಗೆ ಏನು ಅನುಮತಿ ಸಿಕ್ತು. ಅದೇ ರೀತಿಯಲ್ಲಿ ಈಗ ಕೃಷ್ಣ ಜನ್ಮಭೂಮಿಯ ವಿಚಾರಕ್ಕೂ ಸಂಬಂಧಪಟ್ಟಂತೆ ಈಗ ಮಸೀದಿ ಸರ್ವೆಗೆ ಅವಕಾಶ ಸಿಕ್ಕಿದೆ. ಮಥುರಾ ದೇಗುಲದ ಆವರಣದ ಸರ್ವೆಗೂ ಕೂಡ ಅನುಮತಿ ಸಿಕ್ಕಿರುವಂತದ್ದು. ಶಾಹಿ ಈದ್ಗಾ ಮಸೀದಿಯ ಸರ್ವೆ ನಡೆಸೋದಕ್ಕೆ ಈಗ ಸೂಚನೆಯನ್ನು ಕೊಟ್ಟಿದೆ ಅಲಹಾಬಾದ್ ಹೈಕೋರ್ಟ್. ಈ ಸರ್ವೆಗೆ ಅನುಮತಿ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಹಿಂದೂ ಸಂಸ್ಥೆಗಳೇನು ಹೋರಾಟವನ್ನು ನಡೆಸ್ತಾ ಇದ್ವು, ಅದಕ್ಕೆ ಆರಂಭಿಕ ಜಯ ಸಿಕ್ಕಂತಾಗಿದೆ.
ಎಸ್
ಕಾಶಿ ಬಳಿಕ ಈಗ ಮಥುರಾ, ಅಲ್ಲೂ ಕೂಡ ಈಗ ಸರ್ವೆಗೆ ಅನುಮತಿ ಸಿಕ್ಕಿದ್ದು. ಈ ಸರ್ವೆ ನಡೆಸೋದಕ್ಕೆ ಒಂದು ಕಮಿಷನರ್ ತಂಡ ಕೂಡ ರಚನೆಯಾಗಿದೆ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಶ್ರೀಕೃಷ್ಣ ಜನ್ಮಭೂಮಿ ಎಲ್ಲಿದೆ, ಅದರ ಪಕ್ಕದಲ್ಲೇ ಇರುವಂತಹ ಶಾಹಿ ದರ್ಗಾ ಮಸೀದಿಯನ್ನ, ಕೇಶವನಾಥ ದೇಗುಲದ ಪಕ್ಕದಲ್ಲೇ ಇರುವಂತಹ ಮಸೀದಿ ಇದು. ಕೃಷ್ಣನ ದೇಗುಲವನ್ನ ಧ್ವಂಸ ಮಾಡಿ ಅರವತ್ತೊಂಬತ್ತರಲ್ಲಿ ಹದಿನಾರು ಅರವತ್ತೊಂಬತ್ತರಲ್ಲಿ ಮಸೀದಿಯನ್ನ ಮೊಘಲ್ ದೊರೆ ಔರಂಗಜೇಬ ನಿರ್ಮಿಸಿದ್ದ ಅನ್ನುವಂಥದ್ದು. ಎಸ್, ಸ್ಕ್ರೀನ್ ನ ಗಮನಿಸ್ತಾ ಇದ್ದೀವಿ ನಿಜಕ್ಕೂ ವೀಣಾ ಯಾವ ರೀತಿಯಲ್ಲಿ ಅದು ಪಕ್ಕದಲ್ಲೇ ಇದೆ ಅನ್ನೋದನ್ನ.
ಎಸ್ ಹ್ಮ್ ನಿಜ ನಿಜ ಹ್ಮ್
ಹಾಗಾಗಿ ಇದು ಸರ್ವೆ ಆಗಬೇಕು, ಈ ಜಾಗ ನಮ್ಮದು ಅನ್ನುವಂಥ ವಾದ ಕೇಳಿ ಬರ್ತಾ ಇತ್ತು.
ಎಸ್, ಈಗಿಂದಲ್ಲ ಇದು ಹೋರಾಟ, ಹಿಂದೂಗಳು ದಶಕಗಳಿಂದ ನಡೆಸ್ತಾ ಬಂದಂತಹ ಹೋರಾಟ. ಸೊ ಈಗ ಶಾಹಿ ಈದ್ಗಾ ಮಸೀದಿಯ ಸರ್ವೆ ನಡೆಸೋದಿಕ್ಕೆ ಅನುಮತಿ ಸಿಕ್ಕಿದೆ. ಅಲಹಾಬಾದ್ ಹೈಕೋರ್ಟ್ ಅನುಮತಿಯನ್ನ ಕೊಟ್ಟಿದೆ. ಜೊತೆಗೆ ಆ ಆವರಣ ಏನಿದೆ, ಮಥುರಾ ದೇಗುಲದ ಆವರಣ, ಆ ಆವರಣದ ಸರ್ವೆಯೂ ಕೂಡ ಆಗಬೇಕು ಅಂತ ಕೋರ್ಟ್ ತನ್ನ ಆದೇಶದಲ್ಲಿ ತಿಳಿಸಿರುವಂಥದ್ದು. ಈ ಮುಖಾಂತರ ನಿಜ ಏನು, ಸತ್ಯಾಂಶ ಏನು ಅನ್ನೋದನ್ನ ಆ ಪತ್ತೆ ಹಚ್ಚುವಂತಹ ಒಂದು ಕೆಲಸ ಆಗತ್ತೆ.
ಎಸ್,
ಅಲಹಾಬಾದ್ ಹೈಕೋರ್ಟ್ ಕೊಟ್ಟಂತಹ ಸರ್ವೆ ಅನುಮತಿಯಿಂದಾಗಿ ಕಾಶಿ ಬಳಿಕ ಮಥುರಾದಲ್ಲಿ ಈಗ ಸರ್ವೆಗೆ ಅನುಮತಿ ಸಿಕ್ಕಿರುವಂಥದ್ದು. ಸರ್ವೆ ನಡೆಸೋದಕ್ಕೆ ಕಮಿಷನರ್ ತಂಡ ಕೂಡ ರಚನೆ ಮಾಡಲಾಗತ್ತೆ.
ಎಲ್ಲಿ ಎಲ್ಲಿ ಪ್ರಮುಖವಾಗಿ ನಿಜಕ್ಕೂ ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಏನಿದೆ ಆ ಭೂಮಿ, ಆ ಭೂಮಿಯಲ್ಲಿ ಈಗ ಹಿಂದೂ ಮುಸ್ಲಿಮರ ನಡುವೆ ಇದ್ದಂತಹ ಸಂಘರ್ಷ ಇದು.
ಸೊ ಹ್ಮ್ ನಿಜ ಹ್ಮ್
ಇದು ನಮ್ಮ ಹಕ್ಕು ಅನ್ನುವಂತಹ ಒಂದು ಸಂಘರ್ಷ ಏರ್ಪಟ್ಟಿತ್ತು. ಕೃಷ್ಣ ಜನ್ಮಭೂಮಿ ಕಾಶಿ ರಾಜರಿಗೆ ಸೇರಿದ್ದು ಅಂತ ಬ್ರಿಟಿಷರ ಕಾಲದಲ್ಲಿ ಏನೊಂದು ಆದೇಶ ಆಗತ್ತೆ. ಆಗ ಬ್ರಿಟಿಷ್ ಕೋರ್ಟ್ ಕೊಟ್ಟಂತಹ ತೀರ್ಪದು. ನಂತರ ಕಾಶಿ ರಾಜರಿಂದ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಆ ಭೂಮಿಯನ್ನ ಮದನ್ ಮೋಹನ್ ಮಾಳವೀಯ ಅವರು ಖರೀದಿ ಮಾಡ್ತಾರೆ. ಅವರ ನಿಧನದ ನಂತರ ಅದು ಕೃಷ್ಣ ಜನ್ಮಭೂಮಿ ಟ್ರಸ್ಟ್ಗೆ ಹಸ್ತಾಂತರ ಆಗುತ್ತೆ. ಆ ಸಂದರ್ಭದಲ್ಲಿ ಒಂದು ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಆ ಒಪ್ಪಂದದ ಪ್ರಕಾರ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನಡೆದಂತಹ ಒಪ್ಪಂದ ಅದು ಕೃಷ್ಣ ಟ್ರಸ್ಟ್ ಮತ್ತು ಶಾಹಿ ಈದ್ಗಾ ಮಸೀದಿಯ ಕಮಿಟಿ ಏನಿರುತ್ತೆ ಆ ಎರಡು ನಡುವೆ ಕಮಿಟಿ ಮಧ್ಯೆ ಒಂದು ಒಪ್ಪಂದ ಆಗತ್ತೆ. ಮಸೀದಿ ಮೇಲೆ ಹಕ್ಕು ಸಾಧಿಸೋದಿಲ್ಲ ಅನ್ನುವಂತಹ ಒಂದು ಒಪ್ಪಂದವನ್ನ ಮಾಡ್ಕೊಳ್ತಾರೆ. ಆದ್ರೆ ಆ ಒಪ್ಪಂದ ಕಾನೂನು ಬಾಹಿರ ಎನ್ನುವಂತಹ ವಾದ ಶುರುವಾಗುತ್ತೆ. ಮಸೀದಿ ಜಾಗ ಕೃಷ್ಣನಿಗೆ ಸೇರಿದ್ದು ಅನ್ನುವಂತಹ ಒಂದು ಕಾನೂನು ಹೋರಾಟ ಅಂದಿನಿಂದ ಇಂದಿನವರೆಗೂ ನಡ್ಕೊಂಡು ಬಂದಂತಹ ಹೋರಾಟದ ಪ್ರಮುಖ ಭಾಗ ಅಂತಂದ್ರೆ ಯಾರಿಗೆ ಸೇರಿದ್ದು ಅನ್ನೋದ್ರ ಬಗ್ಗೆ ಒಂದು ಸರ್ವೆ ಆಗಬೇಕು, ಏನಿದೆ ಅಲ್ಲಿ ಪ್ರಮುಖವಾಗಿ ಅವಶೇಷಗಳು ಅನ್ನೋದ್ರ ಬಗ್ಗೆ ಒಂದು ಸರ್ವೆ ಆಗಬೇಕು ಅಂತ.
ನಿಜ. ಹ್ಮ್
ಕೊನೆಗೂ ಈಗ ಸರ್ವೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಂತಹ ಹಿನ್ನೆಲೆಯಲ್ಲಿ ಮುಂದಿನ ಪ್ರಕ್ರಿಯೆಗಳು ಇನ್ನು ಸಾಗುತ್ತೆ. ಯಾವ ರೀತಿಯಲ್ಲಿ ವಿವಾದ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ.
ಎಸ್
ಈಗ ಮುಂದಿನ ಹಂತ ಉಳಿದಿರುವಂತದ್ದು.
ಹ್ಮ್ ಹೌದು, ಹಾಗಾದ್ರೆ ಮಥುರಾ ವಿವಾದ ಏನು ಅನ್ನೋದನ್ನ ನಾವು ಸ್ಕ್ರೀನ್ನಲ್ಲೂ ಕೂಡ ನಿಮ್ಗೆ ಡಿಟೇಲ್ ಆಗಿ ತೋರಿಸ್ತಾ ಇದ್ದೀವಿ. ಮಥುರಾ ಕೃಷ್ಣ ಜನ್ಮಭೂಮಿಯಲ್ಲಿದೆ, ಅಂದ್ರೆ ಜನ್ಮಸ್ಥಾನ, ಅಲ್ಲಿ ಮಸೀದಿ ಇದೆ ಅನ್ನುವಂತಹ ವಾದ. ಕೇಶವನಾಥ ದೇಗುಲದ ಪಕ್ಕದಲ್ಲಿಯೇ ಶಾಹಿ ಈದ್ಗಾ ಮಸೀದಿ ಇದೆ. ಸೊ ಈಗ ಸರ್ವೆ ಆಗಬೇಕು, ಸರ್ವೆ ಮುಖಾಂತರ ಸತ್ಯ ಏನಿದೆ ಅನ್ನೋದು ಗೊತ್ತಾಗಬೇಕು. ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಮಸೀದಿ ನಿರ್ಮಿಸಿದ್ದಂತಹ ಮೊಘಲ್ ದೊರೆ ಔರಂಗಜೇಬ್ ಕೃಷ್ಣನ ದೇಗುಲವನ್ನ ಧ್ವಂಸ ಮಾಡಿ ಅಲ್ಲಿ ಮಸೀದಿಯನ್ನ ನಿರ್ಮಿಸಿದ್ದ ಅನ್ನುವಂಥದ್ದು. ಸಾವಿರದ ಒಂಬೈನೂರ ಮೂವತ್ತೈದರಿಂದಲೂ ಕೂಡ ಕೃಷ್ಣ ಜನ್ಮಭೂಮಿಯಲ್ಲಿ ಈ ವಿವಾದ ಇದೆ. ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಭೂಮಿ, ಆ ಭೂಮಿಗಾಗಿ ಹಿಂದೂ ಮತ್ತು ಮುಸ್ಲಿಮರ ಮಧ್ಯೆ ದಶಕಗಳಿಂದ ಸಂಘರ್ಷ ನಡೀತಾನೆ ಇದೆ.
ಎಸ್
ಈಗಲೂ ಕೂಡ ಸಂಘರ್ಷ ಇದೆ. ಸೊ ಆ ಸಂಘರ್ಷಕ್ಕೆ ಒಂದು ಇತಿಶ್ರೀ ಹಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಲಹಾಬಾದ್ ಕೋರ್ಟ್ನಿಂದ ಬಂದಂತಹ ಆದೇಶ, ಸರ್ವೆ ಆಗಬೇಕು ಅನ್ನುವಂತಹ ಒಂದು ಆದೇಶ.
ಎಸ್ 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 ಈ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ಮಾತನಾಡೋಣ. ನಮ್ಮೊಂದಿಗೆ ಹಿರಿಯ ಪ್ರತಿನಿಧಿ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾತು ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಕಾಶಿ ಆಯ್ತು, ಈಗ ಮಥುರಾ ಅನ್ನುವಂತೆ ಈಗ ಮಥುರಾದಲ್ಲೂ ಕೂಡ ಈಗ ಸರ್ವೆ ನಡೆಸೋದಕ್ಕೆ ಗ್ರೀನ್ ಸಿಗ್ನಲ್ ಸಿಗ್ತಾ ಇದೆ. ಒಟ್ಟಾರೆ ಈ ಸ್ಥಳದ ವಿವಾದ, ಆ ಹೋರಾಟದ ಹಾದಿಯನ್ನು ನಾವು ಈಗ ಮೆಲುಕು ಹಾಕುವಂತ ಸಂದರ್ಭ ಅಂತ.
ಪ್ರತಿಮಾ, ಅಯೋಧ್ಯ, ಕಾಶಿ, ಮಥುರಾ ಈ ಮೂರೂ ಹಿಂದೂಗಳಿಗೆ ಪವಿತ್ರವಾಗಿರ್ತಕ್ಕಂಥ ಧರ್ಮಕ್ಷೇತ್ರಗಳು. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ, ಮಥುರೆಯಲ್ಲಿ ಕೃಷ್ಣ ಮತ್ತು ಕಾಶಿಯಲ್ಲಿ ಶಿವನ ದೇವಸ್ಥಾನ. ರಾಮ, ಕೃಷ್ಣ, ಶಿವ ಹಿಂದೂ ಧರ್ಮದ ಪ್ರಮುಖವಾಗಿರ್ತಕ್ಕಂಥ ದೇವತೆಗಳು ಅನ್ನುವ ರೀತಿಯಲ್ಲಿ ಪೂಜಿಸಲ್ಪಡ್ತಾರೆ. ಹೀಗಾಗಿ ಅಲ್ಲಿನ ಮಂದಿರಗಳನ್ನು ಹಿಂದೂಗಳಿಗೆ ಗುಡ್ವಿಲ್ ಮೂಲಕ ಬಿಟ್ಟುಕೊಡಬೇಕು ಅಂತಕ್ಕಂಥದ್ದು ಹಿಂದೂ ಸಂಘಟನೆಗಳ ವಾದವಾಗಿತ್ತು. ನಂತರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಇತರರು ಅಯೋಧ್ಯೆಯ ಆಂದೋಲನವನ್ನು ಕೈಗೆತ್ತಿಕೊಂಡ ನಂತರ ಈಗ ಸುಪ್ರೀಂ ಕೋರ್ಟ್ಗೆ ಪ್ರಕರಣ ಬಂದು ತೀರ್ಪು ನೀಡಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದ್ದರೆ, ಕಳೆದ ಎರಡು ವರ್ಷದಿಂದ ನಾವು ನೋಡ್ತಿದ್ದೀವಿ ಕಾಶಿ ಮತ್ತು ಮಥುರಾದಲ್ಲೂ ಕೂಡ ಅನೇಕ ಪಿಟಿಷನ್ಗಳು ಕೋರ್ಟ್ನಲ್ಲಿ ಸಲ್ಲಿಕೆ ಆಗ್ತಾ ಇವೆ. ಈಗ ಈಗಾಗಲೇ ಕಾಶಿಯ ಕೇಸ್ಗೆ ಸಂಬಂಧಪಟ್ಟಂತೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಉತ್ಖನನವನ್ನು ನಡೆಸಿ ಇಡೀ ಒಂದು ಮಸೀದೆಯ ಪರಿಸರ ಏನಿದೆ ಅಲ್ಲಿ ಏನಿತ್ತು ಅಂತಕ್ಕಂಥದ್ದನ್ನು ಕೋರ್ಟ್ಗೆ ತಿಳಿಸಬೇಕು ಅಂತಕ್ಕಂಥ ಆರ್ಡರ್ ಆಗಿತ್ತು. ಇವತ್ತು ಮಥುರೆಯಲ್ಲೂ ಕೂಡ ಅಲಹಾಬಾದ್ ಹೈಕೋರ್ಟ್ ಮಹತ್ವದ ಆದೇಶವನ್ನು ನೀಡಿದೆ. ಕೋರ್ಟ್ ಅಪಾಯಿಂಟೆಡ್ ಕಮಿಷನರ್ಗಳ ಮೂಲಕ ಸರ್ವೆಯನ್ನು ಮಥುರೆಯಲ್ಲಿ ನಡೆಸಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದನ್ನು ಅಲಹಾಬಾದ್ ಹೈಕೋರ್ಟ್ ಹೇಳಿದೆ. ಮಥುರಾದ ಪ್ರಕರಣದಲ್ಲಿ ಅನೇಕ ಬಾರಿ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಮೊದಲ ಬಾರಿಯಲ್ಲಿ ಒಂದು ಪಿಟಿಷನ್ ಸಲ್ಲಿಕೆ ಆಗಿತ್ತು, ವಜಾಗೊಂಡಿತ್ತು. ಆದರೆ ಎರಡು ಸಾವಿರದ ಹದಿನೇಳರಲ್ಲಿ ಮರಳಿ ಮಥುರಾದ ನ್ಯಾಯಾಲಯದಲ್ಲಿ ಸಲ್ಲಿಕೆಯಾಗಿದ್ದ ಪಿಟಿಷನ್ನ ನಂತರ ಇವತ್ತು ಅಲಹಾಬಾದ್ ಹೈಕೋರ್ಟ್ ಹೇಳ್ತಾ ಇದೆ. ಆದರೆ ಮಸೀದೆಯಿಂದ ಬರ್ತಿರ್ತಕ್ಕಂಥ ಜಾಗದಲ್ಲಿ ಒಂದು ಜೇಲ್ ರೀತಿಯ ಒಂದು ಕೋಣೆ ಇದೆ, ಅದನ್ನು ಮರು ನಿರ್ಮಿಸಲಾಗಿದೆ. ಬಟ್ ಅಲ್ಲಿಯೇ ಕೃಷ್ಣನ ಜನ್ಮ ಆಗಿತ್ತು ಅಂತಕ್ಕಂಥ, ಅಂದರೆ ಕಂಸ ಕೃಷ್ಣನ ತಾಯಿ ಮತ್ತು ತಂದೆಯನ್ನು ಜೈಲಿನಲ್ಲಿಟ್ಟಿದ್ದ ಸಂದರ್ಭದಲ್ಲಿ ಅಲ್ಲೇ ಕೃಷ್ಣನ ಜನ್ಮ ಆಗಿತ್ತು ಅಂತಕ್ಕಂಥದ್ದನ್ನು ಅನೇಕ ಇತಿಹಾಸಕಾರರು ಕೂಡ ಹೇಳ್ತಾರೆ, ಸ್ಥಳೀಯರು ಕೂಡ ಹೇಳ್ತಾರೆ. ಆ ಕಾರಣದಿಂದ ಶ್ರೀಕೃಷ್ಣ ವಿರಾಜ್ಮಾನ್ ಅನ್ನುವ ಹೆಸರಿನಲ್ಲಿ, ಹೇಗೆ ಶ್ರೀರಾಮ್ಲಲ್ಲಾ ಅನ್ನುವ ಹೆಸರಿನಲ್ಲಿ ಕೋರ್ಟ್ನಲ್ಲಿ ದಾ ಅರ್ಜಿಗಳು ಸಲ್ಲಿಕೆಯಾಗಿದ್ವು, ಅದೇ ರೀತಿ ಶ್ರೀಕೃಷ್ಣ ವಿರಾಜ್ಮಾನ್ ಅನ್ನುವ ರೀತಿಯಲ್ಲಿ ಹಿಂದೂ ಸಂಘಟನೆಗಳಿಂದ ಕೋರ್ಟ್ಗೆ ಅರ್ಜಿ ಸಲ್ಲಿಕೆಯಾಗಿದ್ವು. ಸ್ಥಳೀಯ ನ್ಯಾಯಾಲಯದ ನಂತರ ಈಗ ಹೈಕೋರ್ಟ್ ಕೂಡ ಶ್ರೀಕೃಷ್ಣ ವಿರಾಜ್ಮಾನ್ ಸಲ್ಲಿಸಿರ್ತಕ್ಕಂಥ ಅರ್ಜಿಯ ವಾದವನ್ನು ಒಪ್ಪಿಕೊಳ್ತಾ ಕೋರ್ಟ್ ಅಪಾಯಿಂಟೆಡ್ ಕಮಿಷನರ್ಗಳು ಇಲ್ಲಿ ಸರ್ವೆಯನ್ನು ನಡೆಸ್ಬೋದು, ಆ ಸರ್ವೆ ರಿಪೋರ್ಟ್ ನನ್ ಬಂದ ನಂತರ ಮುಂದಿಂದು ಅಂತಕ್ಕಂಥದ್ದು ಹೇಳಿದೆ.
ಎಸ್,
ಶ್ರೀಕೃಷ್ಣ ವಿರಾಜಮಾನ್ ಕೇಳ್ತಾ ಇರ್ತಕ್ಕಂಥದ್ದು ಪ್ರಮುಖದ್ದೇನೆಂದರೆ ಆ ಮಸೀದಿ ಇಲ್ಲೀಗಲ್ ಅಂತಕ್ಕಂಥದ್ದನ್ನು ಘೋಷಿಸಬೇಕು. ಕೆಲ ಅಡೆತಡೆಗಳಿವೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪಿ ವಿ ನರಸಿಂಹರಾವ್ ಸರ್ಕಾರ ಅಯೋಧ್ಯೆಯ ಒಂದು ಮಂದಿರ ಧ್ವಂಸದ ಘಟನೆಯ ನಂತರ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟನ್ನು ತಂತು. ತೊಂಬತ್ತೊಂದರ stand still state of worship act ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಯಾವ ಸ್ಥಿತಿಯಲ್ಲಿ ದೇವಾಲಯ, ಮಸೀದಿ, ಚರ್ಚ್ಗಳಿದ್ವೋ ಅವೇ ಸ್ಥಿತಿಯಲ್ಲಿ ಮುಂದುವರಿಬೇಕು ಅಂತಕ್ಕಂಥದ್ದು. ಆದರೆ ಅಯೋಧ್ಯೆಯನ್ನು ಆಂಬಿಟ್ನಿಂದ ತೆಗೆಯಲಾಗಿತ್ತು, ಕಾಶಿಯನ್ನು ಕೂಡ ತೆಗೆಯಲಾಗಿದೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಹೋದಾಗ. ಈಗ ಮಥುರಾದಲ್ಲಿ ಏನಾಗತ್ತೆ ಅಂತಕ್ಕಂಥದ್ದು ಕೂಡ ಮುಖ್ಯ.
ನಿಜ. ಎಸ್
ಆ ಕಾರಣದಿಂದ ಕೋರ್ಟ್ ಅಪಾಯಿಂಟೆಡ್ ಕಮಿಷನರ್ಗಳ ಒಂದು ಸರ್ವೆಗೆ ಆದೇಶ ನೀಡಿರ್ತಕ್ಕಂಥದ್ದು. ಅಯೋಧ್ಯೆ, ಕಾಶಿ ನಂತರ ಮಥುರಾದ ಜನ್ಮಸ್ಥಾನವನ್ನು ಕೂಡ ಸಂಪೂರ್ಣ ಹಿಂದೂಗಳು ಪಡೆಯುವ ನಿಟ್ಟಿನಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಕಾನೂನಿನ ಪ್ರಕ್ರಿಯೆಯ ಪ್ರಮುಖ ಘಟ್ಟ ಅಂತ ಹೇಳ್ಬೋದು.
ಎಸ್
ಪ್ರತಿಮಾ,
ಎಸ್ ಪ್ರಶಾಂತ್, ಈಗ ಕೋರ್ಟ್ ಏನೋ ಆ ಸರ್ವೆಗೆ ಅನುಮತಿಯನ್ನ ಕೊಟ್ಟಿದೆ. ಜೋ ಇದು ಹಿಂದೂಗಳಿಗೆ ನಿಜಕ್ಕೂ ಕೂಡ ಸಂತೋಷದ ವಿಚಾರ ಹೌದು. ಆದ್ರೆ ಇದನ್ನ ಮುಸ್ಲಿಂ ಸಮುದಾಯ ಹೇಗೆ ನೋಡುತ್ತೆ ಅನ್ನೋದು ಕೂಡ ಪ್ರಶ್ನೆ ಆಗತ್ತೆ. ಸೊ ಅವರು ಕೂಡ ಆಕ್ಷೇಪ ಎತ್ತೋದಕ್ಕೆ ಅವಕಾಶಗಳಿದೆಯಾ ಕಾನೂನಲ್ಲಿ?
ನಿಶ್ಚಿತವಾಗಿ ನೋಡಿ, ಯಾವುದೇ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಮುಟ್ಟುವವರೆಗೆ, ಸುಪ್ರೀಂ ಕೋರ್ಟ್ನ ತೀರ್ಪು ಬಂದ ಮೇಲೆ ರಿವ್ಯೂ ಪಿಟಿಷನ್ ಸಲ್ಲಿಕೆ ಆಗುವವರೆಗೂ ಕೂಡ ಎಲ್ಲ ಪಾರ್ಟಿಗಳಿಗೆ ಸಮಾನ ಅವಕಾಶ ಇರುತ್ತೆ. ಕಾಶಿಯಲ್ಲೂ ಕೂಡ ನಾವು ನೋಡಿದ್ದೀವಿ, ಅಲ್ಲಿನ ಮಸೀದಿಯ ಕಮಿಟಿ ಸುಪ್ರೀಂ ಕೋರ್ಟ್ವರೆಗೆ ಹೋಗಿತ್ತು. ನಂತರ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಅಲಹಾಬಾದ್ ಹೈಕೋರ್ಟ್ ಒಪ್ಪಿಗೆಯನ್ನು ಕೂಡ ಕೊಟ್ಟಿತ್ತು. ಮಥುರಾ ಕೇಸ್ನಲ್ಲೂ ಕೂಡ ಮುಸ್ಲಿಂ ಸಂಘಟನೆಗಳು ಮತ್ತು ಮಸೀದಿ ಕಮಿಟಿ ಈ ರೀತಿಯ ಕೋರ್ಟ್ ಅಪಾಯಿಂಟೆಡ್ ಕಮಿಷನರ್ಗಳ ಒಂದು ನೇಮಕವನ್ನು ವಿರೋಧಿಸಿದ್ವು. ಆದರೆ ಹೈಕೋರ್ಟ್ ಹೇಳಿದೆ ಏನಿತ್ತಲ್ಲಿ ಅಂತಕ್ಕಂಥದ್ದು ಗೊತ್ತಾಗಬೇಕಾದ್ರೆ ಒಂದು ಇನಿಷಿಯಲ್ ಸರ್ವೆ ನಡಿಬೇಕು. ಪ್ರಾಯಶಃ ಕೋರ್ಟ್ ಅಪಾಯಿಂಟೆಡ್ ಸರ್ವೇಯರ್ಗಳು ರಿಪೋರ್ಟ್ ಕೊಟ್ಟ ನಂತರ ಅಲ್ಲೂ ಕೂಡ ಕಾಶಿಯ ಮಾದರಿಯಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಉತ್ಖನನವನ್ನು ನಡೆಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಬರ್ಬೋದು. ನೋಡಿ, ಹಿಸ್ಟ್ರಿ is history.
S
S,
ನೀವು ಪ್ರತಿಯೊಂದನ್ನು ಇತಿಹಾಸದಿಂದ ತೆಗೆದುಕೊಂಡು ಬರಲಿಕ್ಕಾಗಲ್ಲ.
ನಿಜ.
ಆದರೆ ಭಾರತದಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಹಿಂದೂಗಳಲ್ಲಿ ಒಂದು ಮನಸ್ಥಿತಿ ಇದೆ. ಇಲ್ಲ ಬೇರೆಲ್ಲ ಸಾವಿರಾರು ಮ ದೇವಾಲಯಗಳನ್ನು ಒಡೆದು ಮಸೀದಿಗಳು ನಿರ್ಮಾಣಗೊಂಡಿರ್ಬೋದು, ಆದರೆ ಅವುಗಳಿಗೆ ಶ್ರ ಶ್ರದ್ಧೆಯ ಧರ್ಮದ ಒಂದು ರೀತಿಯಾಗಿರ್ತಕ್ಕಂಥ ಕೇಂದ್ರಗಳಲ್ಲ ಅಲ್ಲಿ.
S
ಹಾಗಾಗಿ ರಾಮ, ಕೃಷ್ಣ, ಶಿವ ಈ ಮೂರು ಮಹಾಪುರುಷರ ಜನ್ಮಸ್ಥಾನವನ್ನಾದರೂ ನಮ್ಗೆ ಬಿಟ್ಟುಕೊಡಬೇಕು ಅಂತಕ್ಕಂಥದ್ದು ಹಿಂದೂ ಸಂಘಟನೆಗಳು, ಹಿಂದುತ್ವ, ಆರ್ ಎಸ್ ಎಸ್, ವಿಶ್ವ ಹಿಂದೂ ಪರಿಷತ್ ಇವುಗಳ ಮೊದಲಿಂದಲೂ ಕೂಡ ವಾದವಾಗಿತ್ತು. ಆದರೆ ಯಾವುದೇ ಸರ್ಕಾರ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಏನೂ ಮಾಡಲಿಕ್ಕಾಗಲ್ಲ.
S
ಅಂತಿಮವಾಗಿ ಕೋರ್ಟ್ ಪ್ರಕ್ರಿಯೆಯನ್ನು ಎಲ್ಲರೂ ಒಪ್ಕೊಳ್ಬೇಕಾಗತ್ತೆ.
hmm
ಕೋರ್ಟ್ ಅಪಾಯಿಂಟೆಡ್ ಕಮಿಷನರ್ಗಳ ಸರ್ವೆಯ ನಂತರ ಅಲ್ಲಿ ಏನಿತ್ತು, ಏನು ಸ್ಥಿತಿಗತಿ ಇತ್ತು, ಫರ್ದರ್ ಉತ್ಖನನವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ, ಇದೆಲ್ಲ ಆದಮೇಲೂ ಕೂಡ ಉಳಿತಕ್ಕಂಥ ಪ್ರಶ್ನೆ ಏನು ಪ್ರತಿಮಾ ಅಂತಂದರೆ, ಈಗ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿ ಕಟ್ಟಡ ಧ್ವಂಸಗೊಂಡಿತ್ತು.
S S
ಕಾಶಿಯಲ್ಲಿ ಈಗ ಮಂದಿರವೂ ಇದೆ, ಪಕ್ಕದಲ್ಲಿ ಮಸೀದಿಯೂ ಇದೆ.
S
ಮಥುರಾದಲ್ಲಿ ಮಂದಿರವೂ ಇದೆ, ಮಸೀದಿಯೂ ಇದೆ.
hmm
ಇಲ್ಲಿಗಲ್ ಅಂತಕ್ಕಂಥದ್ದನ್ನು ಕೋರ್ಟ್ಗಳು ಹೇಳಲಿಕ್ಕೆ ಸಾಧ್ಯ ಆಗತ್ತಾ?
S
ಇವೆಲ್ಲವೂ ಮುಂದಿನ ಪ್ರಶ್ನೆಗಳು. ಆದರೆ ತಾರ್ಕಿಕವಾಗಿ ಅಲ್ಲಿ ಮಂದಿರ ಇತ್ತ ಇಲ್ವಾ ಅಂತಕ್ಕಂಥದ್ದನ್ನು court appointed survey on the ಗುಡ್ವಿಲ್ನಲ್ಲಿ ಬಗೆಹರಿಸ್ಲಿಕ್ಕೆ ಸಾಧ್ಯ ಇದೆ.
S but but hmm
ಆದರೆ ಎರಡೂ ಪಾರ್ಟಿಗಳ ಇಷ್ಟೊಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಪಿನಿಯನ್ಗಳಿರ್ತವೆ. ಯಾವುದೇ ಸರ್ಕಾರ, ನಾವೀಗ ಅಯೋಧ್ಯೆಯ ಪ್ರಕರಣದಲ್ಲಿ ನೋಡಿದ್ದೀವಿ, ಚಂದ್ರಶೇಖರ್, ಪಿ ವಿ ನರಸಿಂಹರಾವ್, ಅಟಲ್ ಬಿಹಾರಿ ವಾಜಪೇಯಿ ಮೂರೂ ಸರ್ಕಾರಗಳು ಈ ಪ್ರಕರಣವನ್ನು ಬಗೆಹರಲಿಕ್ಕೆ ಅನೇಕ ಬಾರಿ ಮೀಡಿಯೇಷನ್ ಮಾಡಿದ್ವು. ಕಂಚಿ ಶಂಕರಾಚಾರ್ಯರು ಮೀಡಿಯೇಷನ್ ಮಾಡಿದರು. ಆದರೆ ಎರಡೂ ಸಂಘಟನೆಗಳು ಒಂದಿಂಚು ಕೂಡ ಹಿಂದೆ ಸರ್ಲಿಕ್ಕೆ ಒಪ್ಪಲ್ಲ. ಆಗ ಅಂತಿಮ ಮಾರ್ಗ ಇರ್ತಕ್ಕಂಥದ್ದು ಕೋರ್ಟ್ ಆರ್ಬಿಟ್ರೇಷನ್, ಕೋರ್ಟ್ ಮೂಲಕ ಈ ಪ್ರಕರಣ ಬಗೆಹರಿಯಬೇಕಾಗತ್ತೆ. ಅಯೋಧ್ಯೆಯ ಪ್ರಕರಣ ಸ್ಲೈಟ್ಲಿ it was different.
hmm
ಯಾಕಂದರೆ ಹೋರಾಟದ ನಂತರ ಅಲ್ಲಿ ನಮಾಜ್ ಇರಲಿಲ್ಲ, ಅಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕ ರಾಮ ಸೀತೆ ಮತ್ತು ಕೃಷ್ಣ ರಾಮ ಸೀತೆ ಮತ್ತು ಲಕ್ಷ್ಮಣ ಪ್ರತಿಮೆಗಳು, ಬಾಲರಾಮನ ಪ್ರತಿಮೆಗಳು ಬಂದ ನಂತರ ಅಲ್ಲಿ ನಮಾಜ್ ನಿಲ್ಲಿಸಿದ್ರು ಮುಸ್ಲಿಮರು. ಅದೇ ಮುಂದೆ ಪ್ರಕರಣವನ್ನು ಇಟ್ಕೊಂಡು ಕೋರ್ಟ್ಗಳಿಗೆ ಹೋಗಲಾಯಿತು. ಆದರೆ ಇಲ್ಲಿ ಕಾಶಿ ಇರಲಿ ಮತ್ತು ಮಥುರಾ ಇರಲಿ, ಇವೆರಡೂ ನಮಾಜ್ ಬೀಳ್ತಕ್ಕಂಥ ಮಸೀದಿಗಳಿವೆ. ಹಿಂದೂಗಳ ದೇವಾಲಯವೂ ಪಕ್ಕದಲ್ಲಿದೆ, ಮಸೀದೆಯೂ ಪಕ್ಕದಲ್ಲಿದೆ.
ಪ್ರಶಾಂತ್, ಕಾನೂನು ಪ್ರಕ್ರಿಯೆ ಒಂದು ಕಡೆ, ಮತ್ತೊಂದು ಕಡೆ ಈಗ ಸರ್ವೆ ನಡೆದಂತಹ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಏನಾದರೂ ಕುರುಹುಗಳು ಪತ್ತೆ ಆದರೆ what next ಅನ್ನುವಂತಹ ಪ್ರಶ್ನೆಯೂ ಕೂಡ ಬರುತ್ತೆ. ಸೊ ಆ ಸಂದರ್ಭದಲ್ಲಿ ಅದು ಕೂಡ ಕೋರ್ಟ್ ಡಿಸೈಡ್ ಮಾಡುವಂಥದ್ದು
ನಿಶ್ಚಿತವಾಗಿ ನೋಡಿ, ಯಾವುದೇ ಹಂತದಲ್ಲಿ ಈ ಪ್ರಕರಣಗಳನ್ನು ಅಂತಿಮವಾಗಿ ಕೋರ್ಟ್ ಡಿಸೈಡ್ ಮಾಡಬೇಕಾಗತ್ತೆ. ಸರ್ಕಾರ ಮೀಡಿಯೇಷನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಥರ್ಡ್ ಪಾರ್ಟಿ ಧರ್ಮಗುರುಗಳು ಮೀಡಿಯೇಷನ್ ಮಾಡಿದರೂ ಕೂಡ ಪ್ರಕರಣ ಬಗೆಹರಿಯಲ್ಲ. ಸರ್ಕಾರಗಳ ಮಧ್ಯಪ್ರವೇಶಿಸಿದರೆ again B J P versus Congress ಇದ್ದೇ ಇರುತ್ತೆ. ಆ ಕಾರಣದಿಂದ ಇಂಥ ಪ್ರಕರಣಗಳಲ್ಲಿ ನೋಡಿ, ಯಾವುದೇ ಒಬ್ಬ ಮನುಷ್ಯನಿಗೆ ತನಗೆ ನೋವಾಗಿದೆ, ಅಸಮಾಧಾನವಾಗಿದೆ, ಇತಿಹಾಸದಲ್ಲಿ ನನಗೆ ಅನ್ಯಾಯ ಆಗಿದೆ ಅನ್ನೋದನ್ನು ಹೇಳ್ತಾ ಕೋರ್ಟ್ಗೆ ಹೋಗ್ತಕ್ಕಂಥ ಅಧಿಕಾರ ನಿಶ್ಚಿತವಾಗಿದೆ. ಅದೇ ಹಂತದಲ್ಲಿ ಅಲ್ಲಿ ಪ್ರಾರ್ಥನೆಯೂ ಈಗ ನಡೀತಾ ಇದೆ ಮುನ್ನೂರು ವರ್ಷಗಳಿಂದ ಅಂತಕ್ಕಂಥದ್ದನ್ನು ಕೂಡ ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. Somehow it has to be resolved amicably. ಆಗ ಹಿಂದೂ ಸಂಘಟನೆಗಳು ಕೇಳಿಕೊಂಡಂತೆ ಮುಸ್ಲಿಂ ಸಮುದಾಯ as a point of goodwill ಈ ಮೂರು ಈ ಎರಡನ್ನೂ ಬಿಟ್ಕೊಡ್ಲಿಕ್ಕೆ ಒಪ್ತಾವ? ಭವಿಷ್ಯದ ಪ್ರಶ್ನೆ.
Yes
We can't speculate on it. ಆದರೆ ನನಗನ್ಸುತ್ತೆ ಕೋರ್ಟ್ಗಳು ಮಾತ್ರ ಈ ಪ್ರಕರಣವನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಇದೆ.
ಎಸ್
ಹೀಗಾಗಿ ಕೋರ್ಟಲ್ಲಿ ಮ್ಯಾಟರ್ ಹಂತ ಹಂತವಾಗಿ ಯಾವ ರೀತಿ ಮುಂದೆ ಹೋಗ್ ಹೋಗುತ್ತೆ ಅಂತಕ್ಕಂಥದ್ದು ಕುತೂಹಲಕಾರಿ ಪ್ರಶ್ನೆ.
yes yes thank you so much Prashant ತಮ್ಮೆಲ್ಲ ಮಾಹಿತಿಗೆ.
Pratima.
ನಿಜಕ್ಕೂ ಬಹಳ ಕುತೂಹಲ ಮೂಡಿಸ್ತಾ ಇದೆ ಈ ಪ್ರಕರಣ.
ನಿಜ.
ಕಾಶಿಯ ಹಾದಿಯಲ್ಲೇ ಸರ್ವೆ.
ಅಯೋಧ್ಯೆ ಅಂತಾನೆ ಆಗಿಬಿಡುತ್ತಾ?
ಎಸ್.
ಮಥುರಾ ವಿವಾದ ಏನಾಗುತ್ತೆ ಭವಿಷ್ಯದಲ್ಲಿ, ಯಾವ ರೀತಿಯ ತೀರ್ಪುಗಳು ಹೊರ ಬರುತ್ತೆ, ಸರ್ವೆ ಆದ ನಂತರ ಏನಾಗುತ್ತೆ ಅನ್ನುವಂಥದ್ದು ಕೂಡ ಪ್ರಶ್ನೆ. ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.